Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ವೆರಿ ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾನೆ ಇದ್ರಿ, ನಿಮ್ಮ jumkas and hangings collections, gold earrings ಕಲೆಕ್ಷನ್ಸ್ನ ತೋರಿಸಿ ತೋರಿಸಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾನೆ ಇದ್ರಿ. ಸೊ ಸಪ್ರೇಟಾಗಿ ಅದರದ್ದೇ ವ್ಲಾಗ್ ಮಾಡೋದಕ್ಕೆ ಇಷ್ಟು ದಿನ ಆಗಿರಲಿಲ್ಲ. ಸೊ ಇವತ್ತು ಟೈಮ್ ಮಾಡಿಕೊಂಡು ಮಾಡಲೇಬೇಕು ಅಂತೇಳಿ ಡಿಸೈಡ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಹತ್ರ ಯಾವೆಲ್ಲ ಕಲೆಕ್ಷನ್ಸ್ ಇದ್ದಾವೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ Subscribe ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ನನ್ನ ಹತ್ರ ಇರೋವಂಥ ಕಲೆಕ್ಷನ್ಸ್ ತೋರಿಸ್ಬಿಡ್ತೀನಿ. ಸೊ ನನ್ನ ಹತ್ರ ಬಂದುಬಿಟ್ಟು ಇಷ್ಟೇ ಕಲೆಕ್ಷನ್ಸ್ ಇರೋದು, ಇಷ್ಟು ಜೊತೆ ಇದ್ದಾವೆ ಅಷ್ಟೇ. ಇದೆಲ್ಲ ನಂದೇ ಅಂತ ಹೇಳೋದಕ್ಕಾಗಲ್ಲ, ನಮ್ಮ ಮಮ್ಮಿದು ಇದೆ. ಅಂದರೆ ನಮ್ಮನೇಲಿ ಇರ್ತಕ್ಕಂಥದ್ದು ನಾನು, ನಮ್ಮ ಮಮ್ಮಿ ಮತ್ತು ನನ್ನ ತಂಗಿ ಮೂರು ಜನ ಆಗಿರೋದ್ರಿಂದ ನಾವು ಏನೇ ತೊಗೊಂಡ್ರು ಮೂರು ಜನನೂ ಯೂಸ್ ಮಾಡ್ತೀವಿ. ಇದು ನಂದೇ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾಗೋದಿಲ್ಲ. ಸೊ ಎಲ್ಲರದು, ನಂದು, ನನ್ನ ತಂಗಿದು, ನಮ್ಮ ಮಮ್ಮಿದು, ಯಾರು ಬೇಕಿದ್ರೂ ಯೂಸ್ ಮಾಡ್ಬೋದು. ಹೊಸ ತಗೊಂಡ್ರು ಅಷ್ಟೇ, ಅದು ಮೂರು ಜನದ್ದೇ. ಆ ರೀತಿ ನಮ್ಮನೇಲಿ ಇರುವಂತಹ ರೂಲ್ಸ್. ಸೊ ಇಷ್ಟು ಕಲೆಕ್ಟ್ ಮಾಡಿದ್ದೀವಿ ನಾವು, ಇದುವರೆಗೂ ಕಲೆಕ್ಟ್ ಮಾಡಿರ್ತಕ್ಕಂತಹದ್ದು ಇಷ್ಟು. ಸೊ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಬಂದ್ಬಿಟ್ಟು ಜುಮ್ಕಾ ಡಿಸೈನ್ಸ್ನ ತೋರಿಸ್ತೀನಿ, ಆಮೇಲೆ ಹ್ಯಾಂಗಿಂಗ್ಸ್ ತೋರಿಸ್ತೀನಿ. ಸೊ ಫಸ್ಟ್ ಜುಮ್ಕಾ ಬಂದ್ಬಿಟ್ಟು ಈ ಒಂದು ಲಕ್ಷ್ಮಿದು, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇರ್ಬೋದು ನೀವು. ಸೊ ಫಸ್ಟ್ ಜುಮ್ಕಾ ಬಂದ್ಬಿಟ್ಟು ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಲಕ್ಷ್ಮಿದು ಆ್ಯಕ್ಚುಲಿ ಇದು ಜುಮ್ಕಾ. ಸೊ ಇದು ಬಂದ್ಬಿಟ್ಟು ಒನ್ ಟೈಮ್ ನಾವು ಚೈನ್ ಸರನೋ ಏನೋ ತಗೊಳ್ಳೋದಕ್ಕೆ ಅಂತ ಹೋದಾಗ ಇಷ್ಟ ಆಗಿ ತಗೊಂಡು ಬಂದಿರೋದು, ರೆಡಿ ಇದು ಮಾಡಿಸಿರೋದಲ್ಲ. ಬಟ್ ಇಲ್ಲಿ ಇನ್ನೊಂದು ಸ್ಟೋನ್ ಇತ್ತು, ಅದು ಉದ್ರೋಗಿದೆ. ವೇರ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ಬಂದ್ಬಿಟ್ಟು ಆಲ್ರೆಡಿ ತಗೊಂಡು ಒಂದು 3 to 4 years ಆಗಿದೆ. ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಇದ್ರ ಗ್ರಾಮ್ಸ್ ಎಷ್ಟಿದೆ ಅಂತೇಳಿ. ಬಟ್ ಅವಾಗ ನಾವು ತೊಗೊಂಡಾಗಲೇ 3 to 4 years back ಇದಕ್ಕೆ 25,000 ಆಗಿತ್ತು. ಅಮೌಂಟ್ ಮಾತ್ರ ಗೊತ್ತಿದೆ, ಎಷ್ಟು ಗ್ರಾಮ್ಸ್ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಬಲ್ಕಾಗಿ ನಾವೆಲ್ಲ ತೊಗೊಳ್ತಿದ್ವಲ್ಲ, ಹಾಗಾಗಿ ನಾನು ಕೇಳೋದಕ್ಕೆ ಹೋಗಿರಲಿಲ್ಲ. ನಮ್ಮ ಮಮ್ಮಿ ಅವರೇ ಅವಾಗೆಲ್ಲ ಅದ್ರ ಬಗ್ಗೆ ವಿಚಾರಿಸ್ತಾ ಇದ್ರು. ಇತ್ತೀಚೆಗೆ ನಾವೇನು ಗೋಲ್ಡ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ, ಇದನ್ನ ಇತ್ತೀಚೆಗೆ ನನ್ನ ಮದುವೆ ಆದ ನಂತರ ಅವನ್ ಮಾತ್ರ ನಾನು ಪರ್ಟಿಕ್ಯುಲರ್ ಆಗಿ ಎಷ್ಟು ಗ್ರಾಮ್ಸು, ಎಷ್ಟು ಅಮೌಂಟ್ ಆಗುತ್ತೆ, ಮೇಕಿಂಗ್ ಚಾರ್ಜಸ್ ಎಷ್ಟು, ಇದನ್ನೆಲ್ಲ ಕೇಳೋದಕ್ಕೆ ಶುರು ಮಾಡಿದ್ದೀನಿ. ಬಟ್ ಆವಾಗೆಲ್ಲ ನಾನು ತಲೆ ಕೆಡಿಸ್ಕೊಳ್ತಾ ಇದ್ದಿದ್ದಿಲ್ಲ ಇನ್ನೂ ಓದ್ತಾ ಇರುವಾಗ. ಹಾಗಾಗಿ ಇದ್ರದ್ದೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ, ಐಡಿಯಾ ಇಲ್ಲ. ಬಟ್ ಪ್ರೈಸ್ ನನಗೆ ನೆನಪಿದೆ, 25,000 ಆಗಿತ್ತು ಆವಾಗಲೇ ಇದಕ್ಕೆ. ಅಂದರೆ ಅವಾಗಿನ gold rate I think 40,000 ಒಳಗಡೆನೇ ಇತ್ತು ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಕಾಣಿಸುತ್ತೆ. ಅಂದರೆ ಸಿಂಪಲ್ ಆಗಿದೆ, ಸಿಂಪಲ್ ಫಂಕ್ಷನ್ಸಿಗಾಗಿರಬಹುದು, ಸಿಂಪಲ್ ಇಲ್ಲೇ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗೋದಾಗಿರ್ಬೋದು, ಸಿಂಪಲ್ ನಾನು ಕಾಲೇಜ್ ಫಂಕ್ಷನ್ಸಿಗೂ ಹಾಕ್ಕೊಂಡು ಹೋಗಿದ್ದೀನಿ ಇದನ್ನು. ದೊಡ್ಡ ದೊಡ್ಡದಂದರೆ ಇಷ್ಟ ಆಗೋದಿಲ್ಲ. ಈ ರೀತಿ ಚಿಕ್ಕ ಚಿಕ್ಕದು ಮ್ಯಾಟ್ ಫಿನಿಶಿಂಗ್ ಇದೆ. ಆ್ಯಕ್ಚುಲಿ ಮ್ಯಾಟ್ ಫಿನಿಶಿಂಗ್ ಲಕ್ಷ್ಮೀದು ಜುಮ್ಕಾ ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ನನ್ನ ಮೋಸ್ಟ್ ಫೇವ್ರೆಟ್ ಕಲೆಕ್ಷನ್ಸಲ್ಲೇ ಮೋಸ್ಟ್ ಫೇವ್ರೆಟ್ ಅಂದರೆ ಇದೆ. ನನಗೆ ಈ ರೀತಿ ಚಿಕ್ಕ ಚಿಕ್ಕ ಇಷ್ಟ, ತುಂಬ ದೊಡ್ಡದಂದರೆ ಅಷ್ಟು ಇಷ್ಟ ಆಗಲ್ಲ. ಹೆವಿ ಮದುವೆ ಫಂಕ್ಷನ್ಗಳಿಗೆ ಆ ಥರದ ಹಾಕ್ಕೊಳಕ್ಕಷ್ಟೇ ಇಷ್ಟ ಆಗುತ್ತೆ. ಬಿಟ್ಟರೆ ಇನ್ನು ಮದುವೆಗಳು ಅವೆಲ್ಲ ಜಾಸ್ತಿ ಏನು ಬರ್ತಾ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿಲ್ಲೇ ಪೂಜೆಗಳಿಗೆ ಅದಕ್ಕೆ ಇದಕ್ಕೆ ನಾನು ಜಾಸ್ತಿ ಇದನ್ನೇ ವೇರ್ ಮಾಡ್ತೀನಿ. ಸೊ ನನಗೆ ನನ್ನ ಕಲೆಕ್ಷನ್ಸಲ್ಲಿ ಮೋಸ್ಟ್ ಫೇವ್ರೇಟ್ ಅಂದರೆ ಈ ಒಂದು jhumka set, first jhumka set ಆಯಿತು. ಇನ್ನು ಸೆಕೆಂಡ್ ಜುಮ್ಕಾ ಹೇಳೋದಾದರೆ ಈ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಜುಮ್ಕಾ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಇದು ಮೇಲ್ಗಡೆದೇನು ಸ್ಟಡ್ ಇದೆ ಅಲ್ಲ, ಇದು ನನಗೆ ಲಾಸ್ಟ್ ಇಯರ್ ವ್ಯಾಲೆಂಟೈನ್ಸ್ ಡೇಗೆ ನನ್ನ ಹಸ್ಬೆಂಡ್ ಗಿಫ್ಟ್ ಮಾಡಿರ್ತಕ್ಕಂಥ ಸ್ಟಡ್. ಬಟ್ ಇದಕ್ಕೆ ಈ ಜುಮ್ಕಾ ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಅಂತ ನಾನೇ ಮ್ಯಾಚ್ ಮಾಡ್ಕೊಂಡಿರೋದು ಇದನ್ನು. ಯಾಕಂದರೆ ಇದ್ರದ್ದು ಮೇಲ್ಗಡೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂದರೆ, ಓಲ್ಡ್ ಮಾಡಲು ಅವಾಗ ತೊಗೊಂಡಿರೋದು ನಮ್ಮಮ್ಮ. ಈ ಒಂದು ಜುಮ್ಕಾಗೆ ಈ ಒಂದು ಓಲೆ ಇತ್ತು. ಬಟ್ ಜುಮ್ಕಾ ಡಿಸೈನ್ ತುಂಬ ಚೆನ್ನಾಗಿದೆ ಇದು. ನನಗೆ ಮುರ್ಸೋದಕ್ಕೆ ಇಷ್ಟ ಇಲ್ಲ ಈ ಜುಮ್ಕಾ ಡಿಸೈನ್. ಬರೀ ಜುಮ್ಕಾನೇ ಅರ್ಧ ತೊಲ ಇದಾವಂತೆ ಎರಡೂ ಸೇರಿ, ಓಲೆ ಬಿಟ್ಟು ಬರೀ ಜುಮ್ಕಾನೇ ಅರ್ಧ ತೊಲ ಇದಾವಂತೆ. ಯಾವಾಗಂದರೆ ನಮ್ಮಮ್ಮ ತೊಗೊಂಡು ಸುಮಾರು ಒಂದು 15-20 ವರ್ಷ ಆಗಿರಬಹುದು. ಅದಕ್ಕೆ ಈ ಓಲೆ ಇತ್ತು. ಬಟ್ ನಾನು ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತೆ ಸುಮ್ಮನೆ ಮುರ್ಸೋದು ನನಗೆ ಯಾಕೋ ಇದು ಈ ಜುಮ್ಕ ಮುರ್ಸೋದಕ್ಕೆ ನನಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ನಾನೇ ಈ ಒಂದು ನನ್ನ ಓಲೆ ಇತ್ತಲ್ಲ, ಇದು ಪರ್ಫೆಕ್ಟಾಗಿ ಮ್ಯಾಚಿಂಗ್ ಅಂತ ನನಗೆ ಅನ್ನಿಸ್ತು, ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ.
ಇನ್ನು ಇದ್ರದ್ದು ಓಲೆ ಏನಿದೆ ಅದನ್ನು ಈ ಸಲ ಏನಾದರೂ ಜ್ಯುವೆಲ್ರಿ ತೊಗೊಳಕ್ಕೆ ಹೋದಾಗ ಮುರಿಸ್ಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ದೊಡ್ಡದಾಗಿದೆ ಸೈಜ್. ಅಂದರೆ ಇದು ಮೇಲ್ಗಡೆ ನಾನು ವ್ಯಾಲೆಂಟೈನ್ಸ್ ಡೇಗೆ ನಾನು ತೊಗೊಂಡಿರೋದು 27,000 ಏನೋ ಆಗಿತ್ತು ಬರೀ ಸ್ಟಡ್ಡಿಗೆ. ಇದು ಬಂದುಬಿಟ್ಟು 4 ಗ್ರಾಮ್ಸ್ ಏನೋ ಇದೆ ಎರಡು ಸೇರಿ. ಸಾರಿ, ಜುಮ್ಕಾ ಅರ್ಧ ತೊಲ ಅಲ್ಲ, ಇನ್ನೂ ಜಾಸ್ತಿ ಇದೆ ಅಂತೆ. 1.75 ತೊಲನೋ ಎಷ್ಟೋ, ಯಾಕಂದರೆ ಮರ್ತೋಗಿದ್ದೀನಿ, ನಮ್ಮಮ್ಮ ಹೇಳ್ತಾ ಇರ್ತಾರೆ 3/4 ತೊಲನೋ ಎಷ್ಟೋ ಇದೆ ಜುಮ್ಕಾ ಅಂತ. ತುಂಬ ಅಂದರೆ ವಜೆ ಇದ್ದಾವೆ ಇವು, ತುಂಬ ಗಟ್ಟಿ ಇದ್ದಾವೆ ಆ್ಯಂಡ್ ತುಂಬ ವಜೆ ಇದ್ದಾವೆ. ಹಾಗಾಗಿ ನನಗೆ ಮುರ್ಸೋದಕ್ಕೆ ಇಷ್ಟ ಆಗಲಿಲ್ಲ. ನೋಡಿ ಇದು ಪೇರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇನ್ನು ಇದ್ರ ಜೊತೆ ಈ ರೀತಿ ಮಾಟಿಲಿ ಹಾಕೊಂಡ್ಬಿಟ್ರಂತೂ ಇನ್ನೂ ಪರ್ಫೆಕ್ಟಾಗಿ ಕಾಣುತ್ತೆ ಅಂತ ನನಗನ್ನಿಸ್ತು. ಸೊ ಯಾ, ಹಾಗಾಗಿ ನಾನು ಈ ಜುಮ್ಕನ ನನ್ನ ಈ ಒಂದು ಓಲೆ ಜೊತೆ ಪೇರ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತು, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಇಟ್ಕೊಂಡಿದ್ದೀನಿ, ಈ ರೀತಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಯಾ, ಈ ಸೆಕೆಂಡ್ ಜುಮ್ಕ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ನಾನು ಮ್ಯಾಚ್ ಮಾಡಿರೋದು ಸರಿಯಾಗಿದೆ ಅಂತ ಅನಿಸಿದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಮುಂಚೆ ಎಲ್ಲ ಈ ರೀತಿ ಓಲೆ ಜುಮ್ಕ ಎಲ್ಲ ತೊಗೊಂಡ್ರೆ ಅಥವಾ hangings ಎಲ್ಲ ತೊಗೊಂಡ್ರೆ ಈ ರೀತಿ ಸಪ್ರೇಟ್ ಸಪ್ರೇಟ್ ಓಲೆನೂ ಹಾಕ್ಕೋಬೋದು, ಅದ್ರ ಜೊತೆ ಇದನ್ನು ಹಾಕ್ಕೋಬೋದು, ಈ ರೀತಿ ಬರ್ತಾಯಿದ್ವು. ಇವಾಗೆಲ್ಲ ಆ ರೀತಿ ಬರ್ತಾ ಇಲ್ಲ. ನೋಡಿ, ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಅಂತ ಅನ್ನೋರು ಕಮೆಂಟ್ ಮಾಡಿ. ನಾನು ಮ್ಯಾಚ್ ಮಾಡ್ಕೊಂಡಿರೋದಿದು. ನಂಗೆ ಪದೇ ಪದೇ ಇವನ್ನೆಲ್ಲ ತೆಗೆದು ಹಾಕಿ ತೆಗೆದು ಹಾಕಿ ಕಿವಿಯೆಲ್ಲ ನೋವಾಗ್ತಾ ಇದೆ. I don't know ನಿಮಗೆ ಈ ವ್ಲಾಗ್ ಮಾಡಬೇಕು ಅಂತ ಇಷ್ಟೊಂದು ತೆಗೆದು ಹಾಕಿ ಮಾಡ್ತಾ ಇದ್ದೀನಿ. ಇನ್ನು ಥರ್ಡ್ ಜುಮ್ಕ ಬಂದ್ಬಿಟ್ಟು, ಇಷ್ಟಕ್ಕೊಂದು ಜುಮ್ಕ ಇದಾವ ಅಂತ ನನಗೆ ಇವಾಗಲೇ ಅನ್ನಿಸ್ತಾ ಇರೋದು. ಥೋ, ಇಷ್ಟು ದಿನ ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಅಂದ್ಕೊಳ್ತಾ ಇದ್ದೆ, ಇಷ್ಟಕ್ಕೊಂಡಿದ್ದಾವಂತ ಇವತ್ತೇ ಅನ್ನಿಸ್ತಾ ಇರೋದು. ಈ ಒಂದು ಜುಮ್ಕ, ಥರ್ಡ್ ಜುಮ್ಕ, ಇದು ನಿಮ್ಮ ಹತ್ರ ಎಲ್ಲರ ಹತ್ರನೂ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಅವಾಗೆಲ್ಲ ಮೋಸ್ಟ್ ಟ್ರೆಂಡಿಂಗ್ ಈ ರೀತಿ ಪಿಂಕ್ ಆ್ಯಂಡ್ ಗ್ರೀನ್ ಬೀಡ್ಸಿಂದು. ಬಟ್ ಇದೂ ಅಷ್ಟೇ, ನಾನು ನನ್ನ ನೆಕ್ಲೆಸ್ ತೊಗೊಳಕ್ಕೆ ಹೋದಾಗ ನಮ್ಮಮ್ಮಂಗೆ ತುಂಬ ಇಷ್ಟ ಆಗಿ ರೆಡಿ ತೊಗೊಂಡಿರೋದು. ಕೆಳಗಡೆದೇನು ಪಿಂಕ್ ಕಲರ್ ಇದೆ ಅಲ್ಲ, ಅದನ್ನು ನಾವು ರೀಸೆಂಟಾಗಿ ನಾನು ಮದುವೆ ಟೈಮಲ್ಲಿ ಹಾಕ್ಸ್ಕೊಂಡಿದ್ದು. ಬಟ್ ಅಲ್ಲಿವರೆಗೂ ಇದು ಮೇಲ್ಗಡೆ ಗ್ರೀನ್ ಕಲರ್ ಏನಿದೆ ಇಷ್ಟೇ ಇತ್ತು, ಅಂದರೆ ಈ ಚಿಕ್ಕ ಜುಮ್ಕ ಇತ್ತು. ನಾವು ಕೆಳಗಡೆದು ಹಾಕ್ಸಿದ್ದಿಲ್ಲ, ಕೆಳಗಡೆ ಸಪ್ರೇಟಾಗಿ ನಮಗೆ ಬೇಕಂತ ನನ್ನ ಮದುವೆ ಟೈಮಲ್ಲಿ ನಾವು ಹಾಕ್ಸ್ಕೊಂಡಿದ್ದು.
ಇದು ಅಷ್ಟೇ ತೊಗೊಂಡು ಆಲ್ರೆಡಿ ಒಂದು 3 ವರ್ಷ ಆಯಿತು. ಅಂದರೆ ನಾನು ಫಸ್ಟಿಗೆ ಏನು ಲಕ್ಷ್ಮೀ ಜುಮ್ಕಿ ತೋರಿಸಿದ್ನಲ್ಲ, ಅದಕ್ಕೂ ಇದಕ್ಕೂ ಒಂದು 3 months R 4 months ಡಿಫ್ರೆನ್ಸಲ್ಲಿ ಅಷ್ಟೇ ನಾವು ಪರ್ಚೇಸ್ ಮಾಡಿರ್ತಕ್ಕಂಥದ್ದು. ಬಟ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡ್ರೆಸ್ಸಸ್ಸಿಗೆಲ್ಲ ಅದಕ್ಕೂ ಮ್ಯಾಚ್ ಆಗುತ್ತೆ. ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಜುಮ್ಕಾ. ಆ್ಯಂಡ್ ಎಲ್ಲರ ಹತ್ರ ಇದು ದೊಡ್ಡ ದೊಡ್ಡದಿರ್ಬೋದು ಅಂತ ಅನಿಸುತ್ತೆ, ಬಟ್ ನಾವು ಸ್ಮಾಲೇ ತೊಗೊಂಡಿರೋದು. ನನಗೆ ಅಷ್ಟೊಂದು ದೊಡ್ಡದು ಇಷ್ಟ ಆಗಲಿಲ್ಲ ಈ ಥರ ಪ್ಯಾಟ್ರನಲ್ಲಿ, ಹಾಗಾಗಿ ಸ್ಮಾಲೇ ತೊಗೊಂಡಿರೋದು. ಸೊ ಯಾ, ಇದು ಫೋರ್ತ್ ಜುಮ್ಕಾ, ಹಾಂ ಥರ್ಡ್ ಜುಮ್ಕಾ ನಾನು ತೋರಿಸ್ತಾ ಇರುವಂತಹ ಡಿಸೈನ್ಸಲ್ಲಿ. ಜಾಸ್ತಿ ಅಂದರೆ ಜಾಸ್ತಿ ನಾನು ಇದನ್ನೇ ಯೂಸ್ ಮಾಡಿದ್ದೀನಿ ಅನಿಸುತ್ತೆ, ಯಾಕಂದರೆ ಸ್ಯಾರೀಸಿಗೆ ಎಲ್ಲದಕ್ಕೂ ಇದೇ ಮ್ಯಾಚ್ ಆಗುತ್ತೆ, ನಂದು ಆಲ್ಮೋಸ್ಟ್ ಕಲರ್ ಕಾಂಬಿನೇಷನ್ ಮ್ಯಾಚ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಈ ರೀತಿ ಇದೆ ಡಿಸೈನ್. ಫುಲ್ ಕ್ಲಾರಿಟಿ ಇದೆ ಕ್ಯಾಮರಾ, ಇದು ಐಫೋನ್ ಅಲ್ವಾ, ಹಾಗಾಗಿ ಫುಲ್ ಕ್ಲಿಯರಾಗಿ ಡಿಸೈನ್ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದ್ಬಿಟ್ಟು ಥರ್ಡ್ ಜುಮ್ಕಾ, ನನ್ನ ಥರ್ಡ್ ಜುಮ್ಕಾ ಡಿಸೈನ್. ಒಂದು ನಿಮಿಷ, ನನಗಷ್ಟು ಗೊತ್ತಾಗೋದಿಲ್ಲ ಹೇಗೆ ತೋರಿಸ್ಬೇಕು ಏನು ಮಾಡಬೇಕು ಅಂತ. ಸೊ ಇದು ಬಂದ್ಬಿಟ್ಟು ನನ್ನ ಥರ್ಡ್ ಜುಮ್ಕಾ ಡಿಸೈನ್. ತುಂಬ ಅಂದರೆ ತುಂಬ ಸ್ಯಾರೀಸಿಗೆಲ್ಲ ಮ್ಯಾಚ್ ಆಗುತ್ತೆ, ಇದು ನನಗೆ ಇಷ್ಟ ಆ್ಯಕ್ಚುಲಿ. ಇನ್ನು ಫೋರ್ತ್ ಜುಮ್ಕಾ ಬಂದ್ಬಿಟ್ಟು ಈ ಒಂದು ಜುಮ್ಕಾ ಫಸ್ಟು ಹಾಕೊಂಡು ತೋರಿಸ್ಬಿಡ್ತೀನಿ, ಆಮೇಲೆ ಒಂದೊಂದೇ ಹಾಕ್ಕೊಳ್ತೀನಿ. ನನಗೆ ಎರಡು ನಿಜವಾಗ್ಲೂ ಹಾಕ್ಕೊಂಡು ಬಿಚ್ಚಿ ನನ್ನ ಟೈಮೇ ಆಗೋದಿಲ್ಲ ಆ್ಯಕ್ಚುಲಿ, ವ್ಲಾಗ್ಸ್ ಮಾಡೋದಕ್ಕೆ ಟೈಮೇ ಇರೋದಿಲ್ಲ. ನಮ್ಮ ಡ್ಯಾಡಿ ಆಲ್ರೆಡಿ ಫೋನ್ ಮಾಡಿದರು, ಇವಾಗ ಒಂದು 3 ಜನ ಕೆಲಸದವ್ರಿಗೆ ಊಟ ಕಟ್ಟು ಅಂತ, ಅದನ್ನು ಮಾಡಬೇಕು. ಹಾಗಾಗಿ ಬೇಗ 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 ವ್ಲಾಗ್. ತುಂಬಾ ಕಷ್ಟ ಆಗ್ತಾಯಿದೆ ನನಗೆ ಇದನ್ನು ಹಾಕ್ಕೊಳ್ಳೋದಕ್ಕೆ. ಈ ಜುಮ್ಕ ಬಂದ್ಬಿಟ್ಟು ಒಂದು ತೊಲ ಇದ್ದಾವೆ, ಎರಡೂ ಸೇರಿ, ಅಂದರೆ ಎರಡು ಜುಮ್ಕನೂ ಸೇರಿ ಒಂದೊಂದು 5-5 ಗ್ರಾಮ್ಸ್ ಇದೆ. ಇದು ಆ್ಯಕ್ಚುಲಿ ಸ್ಟೆಪ್ ಬೈ ಸ್ಟೆಪ್ ಜುಮ್ಕ ತುಂಬಾ ಇಷ್ಟ ಅಂತೇಳಿ ನಮ್ಮ ಅತ್ತೆಗೆ ಹೇಳಿದ್ದೆ. ನನ್ನ ಮದುವೆ ಟೈಮಲ್ಲಿ ನಮ್ಮ ಅತ್ತೆ ನನಗೆ ಗಿಫ್ಟ್ ಮಾಡಿರ್ತಕ್ಕಂಥದ್ದು. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ನಮ್ಮ ಡ್ಯಾಡಿ ಅವರ ಅಕ್ಕ. ಸೊ ಅವರು ನನಗೆ ಗಿಫ್ಟ್ ಮಾಡಿರೋದು ಇದು. ಒಂದು ತೊಲ ಇದೆ ಇದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇನ್ನೊಂದು ಏನು ಗೊತ್ತಾ, ನಮ್ಮ ಹಳ್ಳಿ ಕಡೆ ಎಲ್ಲ ಈ ರೀತಿ ಚಾಂದ್ಬಾಲಿ ಆಗಿರ್ಬೋದು, ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ಸ್ ಹಾಕೊಂಡ್ರೆ ಅಯ್ಯೋ ಆರ್ಟಿಫಿಷಿಯಲ್ ಹಾಕ್ಕೊಂಡಿದ್ದಾರೆ ಅಂತ ಅನ್ನೋರೇ ಜಾಸ್ತಿ. ಹಾಗಾಗಿ ಈ ರೀತಿ ಜ್ಯುವೆಲ್ಸೇ ನನ್ನ ಹತ್ರ ಜಾಸ್ತಿ ಆಗಿದಾವೋ ಏನೋ ಗೊತ್ತಿಲ್ಲ. ಇತ್ತೀಚೆಗೆ ತೊಗೊಳ್ತಿರೋದ್ರಲ್ಲಿ ನಾನು ಮ್ಯಾಟ್ ಫಿನಿಶಿಂಗಲ್ಲಿ ನೋಡಿ ನೋಡಿ ತೊಗೊಳ್ತಾ ಇದ್ದೀನಿ. ಬಟ್ ಹಳೇವಿರೋವೆಲ್ಲ ನನ್ನ ಮದುವೆ ಟೈಮಲ್ಲಿ ಇದು ಅವ್ರು ಕೊಟ್ಟಿರ್ತಕ್ಕಂಥದ್ದು. ಹಳೇವಿರೋದ್ರಲ್ಲಂತೂ ನನ್ನ ಹತ್ರ ಎಲ್ಲ ಜಾಸ್ತಿ ಇದೇ ರೀತಿಯೇ ಇದ್ದಾವೆ.
ಸೊ ಈ ಜುಮ್ಕ ಡಿಸೈನ್ ಈ ರೀತಿ ಇದೆ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎರಡು ಜುಮ್ಕ ಬಂದಿದೆ ಇದಕ್ಕೆ, ಸ್ಟೆಪ್ ಬೈ ಸ್ಟೆಪ್ ಕಾಣುತ್ತೆ. ಇದು ಒಂದು ತೊಲ ಇದೆ, ವೆಯ್ಟ್ ಜಾಸ್ತಿ ಇದೆ ಇದ್ರದ್ದು. ಆ್ಯಂಡ್ ಸದ್ಯದರಲ್ಲೇ ಇನ್ನೊಂದು ಮಂತಲ್ಲಿ ನಾವು ಒಂದು ಚಾಂದ್ಬಾಲಿ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನಾನು ನಮ್ಮ ಮಮ್ಮಿ. ಸೊ ಇದು ಬಂದ್ಬಿಟ್ಟು ನಾನು ಎಷ್ಟು ಫೋರ್ತ್ ಜುಮ್ಕ ಆಯಿತು. ಇದು ಫಿಫ್ತ್ ಜುಮ್ಕ. ಇದು ಬಂದ್ಬಿಟ್ಟು ಓಲ್ಡ್ ಮಾಡಲ್ ಎಲ್ಲರ ಹತ್ರನೂ ಇದೆ. ಇದ್ರ ಪ್ರೈಸ್ ನಂಗೆ ನೆನಪಿದೆ, 22,000 ಆಗಿತ್ತು ತಗೊಂಡಾಗ. ಸೊ ಇಷ್ಟೇ ಫ್ರೆಂಡ್ಸ್, ಇದೂ ಚೆನ್ನಾಗಿ ಕಾಣುತ್ತೆ ಎಲ್ಲದಕ್ಕೂ. ಸೊ ಯಾ, ಇದನ್ನೇ ನಾನು ಹಾಕ್ಕೊಂಡು ತೋರಿಸೋದಿಲ್ಲ. ಆ್ಯಂಡ್ ಇನ್ನು ಸಿಕ್ಸ್ತ್ ಜುಮ್ಕ ಬಂದ್ಬಿಟ್ಟು ಇದು ಡೈಲಿ ಯೂಸಿಂದ ಆ್ಯಕ್ಚುಲಿ. ಎಲ್ಲ ನಮ್ಮಮ್ಮ ಎಲ್ಲ ಸೋಪೆಲ್ಲ ಮಾಡಿಟ್ಟಿದ್ದಾರೆ ಡೈಲಿ ಹಾಕ್ಕೊಂಡು ಹಾಕ್ಕೊಂಡು. ಆ್ಯಕ್ಚುಲಿ ಇದು ನಾನು ಡೈಲಿ ಯೂಸಿಗೆ ಅಂತ ತೊಗೊಂಡಿರೋದು. ನಾನು ನೋಡಿರ್ತೀರ ನನ್ನ ವ್ಲಾಗ್ಸಲ್ಲೆಲ್ಲ ನಾನು ಡೈಲಿ ಇದನ್ನೇ ಯೂಸ್ ಮಾಡೋದು. ಇದ್ರದ್ದು ಪ್ರೈಸ್ 15,000 ಆಗಿತ್ತು ಅವಾಗಿನೂ, ಒಂದು 3-4 ವರ್ಷದಿಂದ. ಯಾವಾಗಿನೂ ಗೋಲ್ಡ್ ರೇಟೇ ಕಡಿಮೆ ಇತ್ತು ಆ್ಯಕ್ಚುಲಿ. ಆವಾಗಲೇ 15,000 ಆಗಿತ್ತಿದು. ಸೊ ಇಷ್ಟು jumkas ಕಲೆಕ್ಷನ್ಸ್ ಮುಗೀತು ಅಂತ ಅಂದ್ಕೊಳ್ತೀನಿ. 1 2 3 4 5 6 ಎಲ್ಲ ತೋರಿಸಿದ್ದೀನಿ ಆಲ್ಮೋಸ್ಟು. ಇವಾಗ hangings ತೋರಿಸ್ತಾ ಇದ್ದೀನಿ. ಫಸ್ಟು hangings ಬಂದ್ಬಿಟ್ಟು ಈ ಒಂದು hangings. ಇದು ಬಂದ್ಬಿಟ್ಟು ಸೇಮ್ ನಮ್ಮ ಅತ್ತೆನೇ ನಮ್ಮ ಮಮ್ಮಿ ಗಿಫ್ಟ್ ಮಾಡಿರ್ತಕ್ಕಂಥದ್ದು, ನಮ್ಮ ಅತ್ತೆ ಮಾವ ನಮ್ಮ ಮಮ್ಮಿ ಗಿಫ್ಟ್ ಮಾಡಿರ್ತಕ್ಕಂಥದ್ದು. ಇದೂ ಅಷ್ಟೇ ಒಂದು ತೊಲ ಇದೆ. ಡಿಸೈನ್ ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದೂ ಅಷ್ಟೇ ಒಂದು ತೊಲ ಇದೆ. ಇದೂ ಅಷ್ಟೇ ಮೇಲ್ಗಡೆದು ಸಪ್ರೇಟು ಕೆಳಗಡೆದು ಸಪ್ರೇಟು ಹಾಕೋಬೋದು. ನನ್ನ ಗೋಲ್ಡ್ ಜ್ಯುವೆಲ್ರೀಸ್ ಕಲೆಕ್ಷನ್ಸ್ ವ್ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ನಾನು ತುಂಬ ಸ್ಪೀಡಾಗಿ ತೋರಿಸಿದ್ದೀನಿ, ಅಷ್ಟು ಕ್ಲಿಯರಾಗಿ ನಾನು ಸಪ್ರೇಟಾಗಿ ತೋರಿಸಿಲ್ಲ. ಆವಾಗಲೇ ನೀವೆಲ್ಲ ಕಮೆಂಟ್ ಮಾಡಿದ್ರಿ ಸಪ್ರೇಟಾಗಿ ವ್ಲಾಗ್ ಮಾಡಿ ಅಂತ. ಬಟ್ ಆಫ್ಟರ್ ಲಾಂಗ್ ಟೈಮ್ ಅಂತ ತುಂಬಾ ದಿನ ಟೈಮ್ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ ಈ ವ್ಲಾಗ್ನ ಮಾಡೋದಕ್ಕೆ. ಇದು ಸಪ್ರೇಟ್ ಓಲೆ ಬೇಕಿದ್ರೂ ಹಾಕೋಬೋದು, ಜುಮ್ಕ ಬೇಕಿದ್ರೆ ಹಾಕೋಬೋದು. ಇದು ಅಷ್ಟೇ ಒಂದು ತೊಲ ಇದೆ, ತುಂಬಾ ವೆಯ್ಟ್ ಇದೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೂ ಅಷ್ಟೇ ಡಿಸೈನ್ ತುಂಬ ಚೆನ್ನಾಗಿದೆ. ಕೆಳಗಡೆ ಪ್ಲೇಟ್ ಥರ ಇದೆ ಅಲ್ಲ, ಈ ಜುಮ್ಕದಿದೆ, ಎಷ್ಟು ಹಾಕೊಂಡು ವೆಯ್ಟ್ ಇದೆ. ಈ ಕಡೆದು ಹಾಕ್ಕೊಂಡಿಲ್ಲ, ಬರೀ ಎಲ್ಲ ಒಂದೇ ಒಂದೇ ಹಾಕ್ಕೊಂಡು ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಬೇಜಾರಾಗ್ಬಿಡ್ರಿ. ನಾನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಬೇಕಿದ್ರೆ ಯಾವಾಗ ಯಾವಾಗ ವೇರ್ ಮಾಡ್ತೀನೋ ಅವಾಗ ಎರಡೂ ಹಾಕ್ಕೊಂಡು ರೆಡಿಯಾಗಿ ತೋರಿಸ್ತೀನಿ ಬೇಕಿದ್ರೆ.
ಸೊ ಇದು ಬಂದ್ಬಿಟ್ಟು ಫಸ್ಟ್ ಹ್ಯಾಂಗಿಂಗ್. ಆ್ಯಕ್ಚುಲಿ ನನಗೆ ಚಾಂದ್ಬಲಿ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ ಆಯಿತಾ. ಅದನ್ನು ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾನೆ ಇದ್ದೀನಿ, ತೊಗೊಳೋದಕ್ಕೆ ಆಗ್ತಾ ಇಲ್ಲ. ಬಟ್ ಸದ್ಯದಲ್ಲೇ ತೊಗೊಳ್ತೀವಿ. ಆ್ಯಕ್ಚುಲಿ ನಿಜವಾಗ್ಲೂ ಇವು ಯಾವ ಹಳೆ ಹಳೆ ಕೆಲವೊಂದು ಇದಾವೆ, ಯಾವ್ಯಾವ ಮುರಿಸ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಯಾ, ಇದು ಬಂದ್ಬಿಟ್ಟು ಹ್ಯಾಂಗಿಂಗ್ ತುಂಬ ಕ್ಲಿಯರಾಗಿ ಕಾಣ್ತಾ ಇದೆ. ಆ್ಯಕ್ಚುಲಿ ಕ್ಯಾಮ್ರಾ ಚೆನ್ನಾಗಿದೆ, ಐಫೋನ್ ಅಲ್ವಾ, ಹಾಗಾಗಿ. ಸೊ ಯಾ, ಈಗ ನೆಕ್ಸ್ಟು ಹ್ಯಾಂಗಿಂಗ್ ಬಂದ್ಬಿಟ್ಟು ಈ ಒಂದು ಹ್ಯಾಂಗಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಇದು ಬಂದ್ಬಿಟ್ಟು ನಾನಿನ್ನೂ ತುಂಬ ಚಿಕ್ಕವಳಿದ್ದೆ, ಅಂದರೆ ನಾನೊಂದು ಸಿಕ್ಸ್ತ್ ಏನೋ ಇದ್ದೆ, ಸಿಕ್ಸ್ತ್ ಸ್ಟ್ಯಾಂಡರ್ಡ್. ಆಲ್ರೆಡಿ ಇದನ್ನು ಮಾಡಿಸಿ ಕೂಡ ಒಂದು 15 ವರ್ಷ ಆಗಿದೆ. ಆವಾಗ ನಂದು ಲಾಂಗ್ ಚೈನ್ ನೀವು ನೋಡಿರ್ಬೋದು, ನನ್ನ Gold jewellery ವ್ಲಾಗಲ್ಲಿದೆ ಆಲ್ರೆಡಿ. ಅಂದರೆ ಓಲ್ಡ್ ಮಾಡಲ್ಲೇ ಆ್ಯಕ್ಚುಲಿ, ಇವಾಗಿನ ಟ್ರೆಂಡಿಂಗ್ ಥರ ಏನಿಲ್ಲ ಅದು ಲಾಂಗ್ ಚೈನು, ಬಟ್ ಆದ್ರೂ ಡಿಸೈನ್ ಚೆನ್ನಾಗೇ ಇದೆ. ಅದ್ರ ಜೊತೆ ಮ್ಯಾಚಿಂಗ್ ಅಂತೇಳಿ ಇದು ತೊಗೊಂಡಿರೋದು. ಆದರೆ ನನಗೆ ಇದು ತುಂಬಾ ಇಷ್ಟ ಆ್ಯಕ್ಚುಲಿ ಹ್ಯಾಂಗಿಂಗ್. ಇದು ನನಗೆ ಅದೇನಿದೆ ಅದು ಒಂದು ತೊಲದಿದೆಯಲ್ಲ, ಅದಕ್ಕಿಂತ ನನಗೆ ಈ ಹ್ಯಾಂಗಿಂಗೇ ಇಷ್ಟ ಆ್ಯಕ್ಚುಲಿ. ಇದು ಅಷ್ಟೇ 6 ಗ್ರಾಮ್ಸ್ ಏನೋ ಇದೆ ಅಂತೆ weight, 6 to 7 grams weight ಇದೆ ಇದು ಕೂಡ. ಸೊ ಯಾ, ತುಂಬಾ ಇಷ್ಟ ಆಗುತ್ತೆ ಇದು ಹಾಕ್ಕೊಳ್ಳೋದಕ್ಕೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲ್ಲಾಗಿ ಡ್ರೆಸ್ಸಸ್ಸಿಗೂ ಮ್ಯಾಚ್ ಆಗುತ್ತೆ. ಹಾಗಾಗಿ ನನಗೆ ಇದು ತುಂಬಾ ಇಷ್ಟ. ಈ ಪಾಣಿ ಬಿಚ್ಚೋದೈತಲ್ಲ, ಎಷ್ಟೊಂದು ಕಷ್ಟ ಅಂದರೆ ಉದ್ರೋಗ್ಬಿಟ್ರೆ ಭಾಳ ಕಷ್ಟ. 1 2 ಆಯ್ತಲ್ಲ, ಇನ್ನು ಯಾವ್ದು ಬಿಟ್ಟಿದ್ದೀನಿ? ಇನ್ನೊಂದು ಬಂದುಬಿಟ್ಟು ಇದು ಇದ್ರದ್ದು ಆ್ಯಕ್ಚುಲಿ ಮೇಲ್ಗಡೆದು ಓಲೆ ಇದೆಯಲ್ಲ, ನಮ್ಮಮ್ಮ ಇಟ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಕೆಳಗಡೆದಷ್ಟೇ ತೋರಿಸ್ತೀನಿ. ತುಂಬ ಹಳೇದಿದು ಅಷ್ಟೇ. ಇದನ್ನು ನಾವು ಮುರಿಸ್ತೀವಿ ಇವಾಗ, ಚಾಂದಬಲಿ ಮಾಡಿಸ್ತೀವಿ. ಆ್ಯಕ್ಚುಲಿ ಇದು ತುಂಬ ವೆಯ್ಟ್ ಇದೆ ಅಂತೆ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಮುಕ್ಕಾಲು ತೊಲ ಏನೋ ಇದ್ದಾವೆ. ಓಲೆ ಮೇಲ್ಗಡೆದು ಕೆಳಗಡೆದು ಎರಡೂ ಮುರಿಸ್ತೀವಿ ಇದನ್ನು ನಾವು ಇವಾಗ ಇದನ್ನು ಮುರಿಸ್ತೀವಿ. ಹಾಗೆಯೇ ನಾನು ನಿಮಗಾಗಲೇ ಏನು ತೋರಿಸಿದ್ದೆ, ನಾನು ಜುಮ್ಕಾ ಮ್ಯಾಚ್ ಮಾಡ್ಕೊಂಡಿದ್ದೀನಲ್ಲ ಬೇರೆ ಓಲೆಗೆ, ಅದ್ರದ್ದು ಓಲೆ ಇದಾವೆ ನೋಡಿ. ಈ ಓಲೆಗಳು ಎರಡಿದ್ದಾವೆ, ಇದನ್ನು ಮುರಿಸ್ತಾ ಇದ್ದೀವಿ. ಡೈಲಿ ಯೂಸ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು, ಬಟ್ ಇರೋವೇ ತುಂಬ ಇದ್ದಾವೆ, ಇಟ್ಕೊಂಡು ಏನು ಮಾಡೋದು, ಹೊಸ ಹೊಸ ಡಿಸೈನ್ ಆದ್ರೂ ಇರ್ತವೆ ಅಂತ.
ಇದನ್ನು ಮುರಿಸ್ತೀವಿ ಆ್ಯಂಡ್ ಇದನ್ನು ಮುರಿಸ್ತೀವಿ. ಇವೆಲ್ಲ ಇಷ್ಟು ದಿನ ಮುರಿಸ್ಬಾರ್ದು ಮುರಿಸ್ಬಾರ್ದು ಅಂತ ಇಟ್ಕೊಂಡು ಇಟ್ಕೊಂಡು ಪೂಜೆ ಮಾಡಿರ್ತಕ್ಕಂಥದ್ದು. ಬಟ್ ವೇರಂತೂ ಮಾಡಿಲ್ವಲ್ಲ, ಅಟ್ಲೀಸ್ಟ್ ಮುರ್ಸಿ ಹೊಸ ಜ್ಯುವೆಲ್ರಿ ತೊಗೊಂಡ್ರೆ ಅದನ್ನಾದ್ರೂ ಹಾಕ್ಕೊಳ್ತೀವಲ್ವ. ಇನ್ನು ಈ ಕರಿಮಣಿ ಓಲೆ ಇದನ್ನು ಮುರಿಸ್ತೀವಿ. ಇದು ಆ್ಯಕ್ಚುಲಿ ಏನು ಗೊತ್ತಾ, ಹಿಂದ್ಗಡೆ ಪಾಣಿ ಇದೆ ಅಲ್ಲ, ಅದು ಗ್ರಿಲ್ ಏನೋ ಆಗಿದೆ, ಅಂದರೆ ತಿರುಗ್ತಾ ಇಲ್ಲ, ತುಂಬ ಲೂಸಾಗಿ ಬೀಳೋ ಥರ ಎಲ್ಲ ಆಗ್ತಾ ಇದೆ. ಹಾಗಾಗಿ ಇದನ್ನು ಕೂಡ ಹಾಕ್ತಿದ್ದೀವಿ. ಇವು ಮೂರನ್ನು ಮುರಿಸಿ ಮೇಲ್ಗಡೆ ಎಷ್ಟಾಗುತ್ತೋ ಅಷ್ಟು ದುಡ್ಡು ಹಾಕಿ ದೊಡ್ಡದೇ ಕರಿಮಣಿ ಓಲೆ ಕರಿಮಣಿ ಓಲೆ ಅಂತಿದ್ದೀನಿ. ಸೊ ನಾನೆಲ್ಲ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಓ ಮೈ ಗಾಡ್, ನಾನೆಲ್ಲ ತೋರಿಸಿದ್ದೀನಿ ಇಯರಿಂಗ್ ಕಲೆಕ್ಷನ್ಸು. ಒಳಗಡೆ ಇನ್ನೂ ಏನಾದರೂ ಇದ್ದರೆ ನನ್ನ ಹತ್ರ ಯಾವಿದಾವಂತ ನನಗೇ ನೆನಪಿರಲ್ಲ, ಮರ್ತೋಗಿರುತ್ತೆ. ಇದು ಒಂದು ರಿಂಗ್ ಅಷ್ಟೇ. ಇನ್ನೊಂದು ಜೊತೆ ಸ್ಮಾಲ್ ರಿಂಗ್ ನಾನು ಹಾಕ್ಕೊಂಡಿದ್ದು ನಮ್ಮ ಅಮ್ಮಂದಿ ರಿಂಗು. ನಮ್ಮಮ್ಮ ಮುರ್ಸೋದಿಲ್ಲ ಅಂತ ಹಂಗೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ ನಮ್ಮಮ್ಮಂಗೆ ಇಷ್ಟ ಅಂತೆ. ಸೊ ಟೋಟಲಿ ಇಷ್ಟು ನಾನು ನಿಮಗೆ ಎಲ್ಲದನ್ನು ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಒಳಗಡೆ ಏನಾದರೂ ಮಿಸ್ ಆಗಿದ್ರೆ ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ಹೇಗಂತ ಆಗ್ತಿತ್ತು ಅಂದರೆ, ಗೋಲ್ಡ್ ತೊಗೊಂಡಾಗ ಕೊಟ್ಟಿರ್ತಾರಲ್ಲ ಬಾಕ್ಸು, ಅದ್ರ ಒಳಗಡೆ ಇಟ್ಟು ಫಂಕ್ಷನಿಗೆ ರೆಡಿ ಆಗ್ಬೇಕಾದ್ರೆ ಗಡಿಬಿಡಿಯಲ್ಲಿ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತಲೇ ಮರ್ತೋಗ್ತಾ ಇತ್ತು. ಆ್ಯಕ್ಚುಲಿ ಇಯರಿಂಗ್ಸಿಂದೇ ಒಂದು ಬಾಕ್ಸ್ ಒಳಗಡೆ ಆ ಸ್ಮಾಲ್ ಸ್ಮಾಲ್ ಬಾಕ್ಸ್ ಹಾಕಿಟ್ಟಿದ್ದೆ ಆ್ಯಕ್ಚುಲಿ ನಾನು, ಆದ್ರೂ ಕನ್ಫ್ಯೂಸ್ ಆಗ್ತಿತ್ತು. ಹಾಗಾಗಿ ನಾನು ಈ ಒಂದು ಬಾಕ್ಸ್ನ ಮೀಶೋಯಿಂದ ತರಿಸ್ಕೊಂಡಿರ್ತಕ್ಕಂಥದ್ದು. 350ನೋ 300 ರುಪೀಸ್ ಅಷ್ಟೇ. ಇದು ನೋಡಿ ಎಲ್ಲ ಇದರಲ್ಲೇ ಇರ್ತಾವ, ನಮಗೆ ಯಾವ್ದು ಮ್ಯಾಚಿಂಗ್ ಬೇಕು ಯಾವ್ದು ಹಾಕ್ಕೋಬೇಕು ಅನ್ಸುತ್ತೆ ಅಂತ ಎಲ್ಲ ತೆಗೆದು ಹಾಕೋಬೋದು, ಹಾಗೆ ಸೇಫ್ಟಿಯಾಗಿ ಒಂದೇ ಕಡೆ ಇಡ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ, ಗೋಲ್ಡೆಲ್ಲ ನೀವು ತೋರಿಸ್ತಾ ಇದ್ದೀರಲ್ಲ, ಕಳ್ಳರಿಗೆ ಇದು ದಾರಿ ಮಾಡಿಕೊಟ್ಟಂಗೆ ಅಂತ ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು ನನ್ನ Gold jewellery collection ವ್ಲಾಗಲ್ಲಿ. ಸೊ ಏನು ಗೊತ್ತಾ, ನಾವು ಗೋಲ್ಡೆಲ್ಲ ಮನೇಲಿ ಇಟ್ಕೊಂಡ್ರೆ ತಾನೇ ಕಳೆದೋಗೋದು. ನಾವು ಮನೇಲಿ ಇಟ್ಕೊಳೋದಿಲ್ಲ ಆ್ಯಕ್ಚುಲಿ, ಗೋಲ್ಡೆಲ್ಲ ಬ್ಯಾಂಕಲ್ಲೇ ಇಡೋದು. ನಮಗೆ ಯಾವಾಗ ಯಾವಾಗ ಬೇಕೋ ಅವಾಗಷ್ಟೇ ನಾವು ತೊಗೊಂಬರೋದು. ಬಟ್ ಇಯರಿಂಗ್ಸು ಇಂಥವೆಲ್ಲ ಏನು ಬ್ಯಾಂಕಲ್ಲಿ ಇಡೋದಿಲ್ಲ. ಬಟ್ ನೆಕ್ಲೆಸು, ಲಾಂಗ್ ಚೈನ್ ಇವೆಲ್ಲ ಏನಿದ್ದಾವೆ ದೊಡ್ಡ ದೊಡ್ಡವು, ಅವನ್ನೆಲ್ಲ ಬ್ಯಾಂಕಲ್ಲೇ ಇಟ್ಟಿರ್ತೀವಿ. ಫಂಕ್ಷನ್ಸ್ ಇದ್ದಾಗ ಮಾತ್ರ ಬಿಡಿಸ್ಕೊಂಡು ಬರ್ತಾರೆ. ಸೊ ಯಾ, ಎಲ್ಲದನ್ನು ತುಂಬ ನೀಟಾಗಿ ಹಾಕ್ಕೊಂಡು ತೋರಿಸಿದ್ದೀನಿ ಅಂತ ನಾನು ನಿಜವಾಗ್ಲೂ ಹೇಳೋದಿಲ್ಲ, ಯಾಕಂದರೆ ಒಂದೊಂದೇ ಹಾಕ್ಕೊಂಡು ತೋರಿಸಿರೋದು. ನನಗೆ ನಿಜವಾಗ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಎಲ್ಲದನ್ನು ನೀಟಾಗಿ ಹಾಕ್ಕೊಂಡು ಹಾಕ್ಕೊಂಡು ತೋರಿಸ್ಬೇಕಿತ್ತು. It's okay, ನಂಗೆ ಟೈಮ್ ಇಲ್ಲ. ಬಟ್ ಎಲ್ಲದ್ರದ್ದು ಡಿಸೈನ್ ಅಂತೂ ಖಂಡಿತ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಯಾ, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ Subscribe ಮಾಡಿ. ಆ್ಯಂಡ್ ನೆಕ್ಸ್ಟ್ ದಿನ ಏನೇನು ಜ್ಯುವೆಲ್ರೀಸ್ ತೊಗೊತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟು ನಾನು ತೋರಿಸಿದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ದಯವಿಟ್ಟು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನನಗೂ ಖುಷಿ ಆಗುತ್ತೆ. ವ್ಲಾಗ್ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ನನಗೂ ಅನಿಸುತ್ತೆ. ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ Subscribe ಮಾಡಿ. Thank you so much. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.